ಹಣಕಾಸು ವಿಚಾರಗಳಲ್ಲಿ ಎಚ್ಚರಿಕೆ ಅತ್ಯಂತ ಅಗತ್ಯ. ಅತಿಯಾದ ವಿಶ್ವಾಸದಿಂದ ತೆಗೆದುಕೊಳ್ಳುವ ನಿರ್ಧಾರಗಳು ನಂತರ ಬೇಸರ ತರಬಹುದಾದ್ದರಿಂದ ಯೋಚಿಸಿ ನಡೆಯುವುದು ಒಳಿತು. ಮೇ ತಿಂಗಳು ಪ್ರವೇಶಿಸಿದಂತೆ ಶನಿ ಗ್ರಹದ ಗಟ್ಟಿಯಾದ ಒತ್ತಡ ನಿಧಾನವಾಗಿ ಕಡಿಮೆಯಾಗಲು ಆರಂಭವಾಗುತ್ತದೆ. ಕೆಲಸದ ಕ್ಷೇತ್ರದಲ್ಲಿ ನಿಮ್ಮ ಪರಿಶ್ರಮದ ಬೆಳಕು ಸ್ಪಷ್ಟವಾಗಿ ಹೊಳೆಯುತ್ತಿದ್ದು, ನಿಮಗೆ ತಕ್ಕ ಮಾನ್ಯತೆ ಮತ್ತು ಗುರುತಿಸಿಕೊಳ್ಳುವ ಅವಕಾಶ ದೊರೆಯುತ್ತದೆ. ಹಣಕಾಸಿನ ದೃಷ್ಟಿಯಿಂದ ನಿಧಾನವಾಗಿ ಸ್ಥಿರತೆ ಪ್ರಾರಂಭವಾಗುತ್ತದೆ. ಹೊಸ ಆದಾಯದ ಮಾರ್ಗಗಳು ತೆರೆದಾಡುವ ಸಾಧ್ಯತೆ ಇದೆ. ಮನಸ್ಸಿಗೆ ಶಾಂತಿ ಮತ್ತು ಸ್ಪಷ್ಟತೆ ಹೆಚ್ಚಾಗಿ ದಿನಚರಿಯಲ್ಲಿ ನಿಯಮಿತ ಪದ್ಧತಿಗಳನ್ನು ಅನುಸರಿಸುವುದು ನಿಮ್ಮ ಮಾನಸಿಕ ಶಕ್ತಿಗೆ ಬೆಂಬಲವಾಗುತ್ತದೆ. ಜೂನ್ ತಿಂಗಳಲ್ಲಿ ಗುರುಗ್ರಹದ ಅನುಗ್ರಹದಿಂದ ಹಣಕಾಸು ಸ್ವಾಮಿತ್ವ, ಸಂಪಾದನೆ ಮತ್ತು ಹೊಸ ಅವಕಾಶಗಳ ಕಡೆಗೆ ನಿಮ್ಮ ಮನಸ್ಸು ಹೆಚ್ಚು ಆಕರ್ಷಿತವಾಗುತ್ತದೆ. ಹೊಸ ಕಾರ್ಯಯೋಜನೆಗಳನ್ನು ರೂಪಿಸಿ ಪ್ರಾರಂಭಿಸಲು ಇದು ಅತ್ಯಂತ ಶುಭ ಕಾಲ. ಹಿಂದಿನಿಂದಲೇ ಗಿದ್ದ ಕೆಲವು ಯೋಜನೆಗಳು ಈಗ ಸ್ಥಿರವಾಗಿ ರೂಪ ಪಡೆದು ಮುಂದುವರಿಯುವ ಸಾಧ್ಯತೆ ಹೆಚ್ಚಿರುತ್ತದೆ. ಆರ್ಥಿಕವಾಗಿ ಧನಾತ್ಮಕ ಬದಲಾವಣೆಗಳು ಕಾಣಿಸಿಕೊಂಡರೂ ದೇಹದಲ್ಲಿ ಸೊತ್ತಾಗುವುದು, ಜೀರ್ಣಕ್ರಿಯೆಯಲ್ಲಿ ಅಸಮಾಧಾನ ಅಥವಾ ನಿದ್ರೆಯಲ್ಲಿ ಅಸ್ಥಿರತೆ ಉಂಟಾಗುವ ಸೂಚನೆಗಳಿವೆ.